मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं।
ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ನೌಕರರ ಎಲ್ರಿಗೂ ಅಭಿನಂದನೆಗಳು. ಅಧಿಕಾರಿ ನೌಕರರಿಗೆ ಈಗ ನನ್ನ ಇದು ಒಳ್ಳೆಯ ಮತಗಳಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಈ ಕಾರಣಕರ್ತರಾದ ಎಲ್ಲ ನನ್ನ ಸ್ನೇಹಿತರಿಗೂ ನೌಕರ ಬಾಂಧವರಿಗೂ ಅಭಿನಂದನೆಗಳು.
ಸರ್, ಎಷ್ಟು ಓಟ್ಗಳಿಂದ ಇದಾಗಿದೆ?
ಇಪ್ಪತ್ತೈದು, ಇಪ್ಪತ್ತೈದು, ಮೂವತ್ತೈದು, ಮೂವತ್ತೈದು, ಮೂವತ್ತೈದು.
ಎಷ್ಟು ಟೋಟಲ್ ಓಟ್?
ಮೂವತ್ತೈದು ಓಟುಗಳ ಅಂತರದಿಂದ ಗೆಲ್ಲಿಸೋದು.
ಎಷ್ಟು ಒಟ್ಟಾರೆ ಮತಗಳು ಎಷ್ಟು?
ನೂರ ಮೂವತ್ತೊಂಬತ್ತು ಮತ ಚಲಾವಣೆ ಆಗಿದ್ದು, ಇವರು ಎಂಬತ್ನಾಲ್ಕು ಮತ ಪಡೆದಿದ್ದು, ಇವರ ಎದುರಾಳಿ ರಮೇಶ್ ರವರು ನಲವತ್ತೊಂಬತ್ತು ಮತಗಳನ್ನ ಪಡೆದಿರ್ತಾರೆ.
ಮತಗಳಿಂದ ಗೆಲ್ಲಿಸಿದ್ದಾರೆ.
ಮೂವತ್ತೈದು ಮತಗಳ ಅಂತರದಿಂದ ಜಯಿಸಿದ್ದಾರೆ.
ಏ ಎಲ್ಲ
ಸರ್, ನೆಕ್ಸ್ಟ್ ಪ್ಲಾನ್ಸ್ ಏನು ಇಟ್ಕೊಂಡಿದ್ದೀರಾ ಇಲಾಖೆ ಇಲಾಖೆ ಅಭಿವೃದ್ಧಿ ಬಗ್ಗೆ?
ಇಲಾಖೆ ಕ್ಷೇಮಾಭಿವೃದ್ಧಿಗೆ ಸಂಘದ ಅಧ್ಯಕ್ಷ ಯಾರು ಎಲೆಕ್ಟ್ ಆಗ್ತಾರೋ ಅವ್ರ ಜೊತೆ ಕೈಗೂಡಿಸಿ ಇಲಾಖೆ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡೋದು ಮೇಯ್ನ್ ಉದ್ದೇಶ. ಅದು ಮುಂದಿನ ಎಲೆಕ್ಷನಲ್ಲಿ ಎಲ್ಲ ಅಧ್ಯಕ್ಷ ಯಾರು ಆಗ್ತಾರೋ ಅವ್ರ ಜೊತೆ ಕೈಗೂಡಿಸಿ ಕೆಲಸಗಳನ್ನ ಕಾರ್ಯಗಳನ್ನ ಮಾಡೋದು, ಇಲಾಖೆ ಅಭಿವೃದ್ಧಿ ಮಾಡೋಂಥ ಮೇನ್ ಉದ್ದೇಶ.
ಓಕೆ.
ಸರ್, ಇವತ್ತಿನ ಚುನಾವಣೆ ನಿಮ್ಮ
ಗೆದ್ದಿರೋದು ನಮ್ಮ ಇಲಾಖೆ ನೌಕರರು ತುಂಬ ಸಪೋರ್ಟ್ ಮಾಡಿ ನನ್ನೇ ಗೆಲ್ಲಬೇಕು ಅಂತ ಗೆಲ್ಲಿಸಿದ್ದಾರೆ. ಅವ್ರಿಗೆ ನಮ್ಮ ಚಿರಋಣಿ. ಅವರ ಸಪೋರ್ಟು ಹೀಗೆ ಎಲ್ಲ ಸುಮ್ಮ ಮೊದಲು ಇನ್ನು ಮುಂದಿನ ಎಲೆಕ್ಷನಲ್ಲೂ ಅದೇ ರೀತಿ ಮಾಡಿ ಗೆಲ್ಲಿಸಿದ್ರು. ಈಗೂ ನನ್ನ ಇದು ರಾಜ್ಯ ಪರಿಷತ್ ಪ್ರತಿನಿಧಿ ಗೆಲ್ ಹೆಲ್ಪ್ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಸರ್.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं।